ಅದೊಂದು ಹುಣ್ಣಿಮೆಯ ರಾತ್ರಿ. ಇಡೀ ಪ್ರಪಂಚ ಶಾಂತವಾಗಿ ನಿದ್ರಿಸ್ತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಆ ರಾತ್ರಿಯಲ್ಲಿ ಗೂಡು ಸೇರಿದ್ದ ಪಕ್ಷಿಗಳೆಲ್ಲ ಹೊರಗೆ ಬಂದು ಆಕಾಶದಲ್ಲಿ ದಿಕ್ಕು ತೋಚದ ಹಾಗೆ ಅತ್ತಿಂದಿತ್ತ ಹಾರಾಡುತ್ತಾ ಕಿರುಚಾಡೋದಕ್ಕೆ ಶುರು ಮಾಡಿದ್ವು. ಆದ್ರೆ ಆ ರಾತ್ರಿ ತನ್ನ ಮೊಮ್ಮಗಳಿಗೆ ಚಂದಿರನನ್ನ ತೋರಿಸುತ್ತಾ ಕತೆ ಹೇಳುತ್ತಾ ಅಜ್ಜಿ ಮೊಮ್ಮಗಳು ಒಂದು ಮನೆಯ ಟೆರೆಸ್ನಲ್ಲಿ ಕೂತಿದ್ರು. ಇದ್ದಕ್ಕಿದ್ದ ಹಾಗೆ ಆಕಾಶದಲ್ಲಿ ಆದ ಆ ಬದಲಾವಣೆಯನ್ನ ನೋಡಿದ ಅಜ್ಜಿ ತನ್ನ ಮೊಮ್ಮಗಳನ್ನ ಗಟ್ಟಿಯಾಗಿ ತಪ್ಕೊಂಡು ಊರ ಹೊರಗಿದ್ದ ಆ ದೊಡ್ಡ ಬೆಟ್ಟದ ಕಡೆ ನೋಡಿದ್ಲು. ಅಜ್ಜಿಯ ಕಣ್ಣುಗಳಲ್ಲಿ ಭಯ, ಆತಂಕ ಸ್ಪಷ್ಟವಾಗಿತ್ತು. ನೋಡ ನೋಡ್ತಾ ಇದ್ದ ಹಾಗೆ ಬೆಟ್ಟದ ತುದಿಯಲ್ಲಿ ಬೆಂಕಿ ಧಗ ಧಗಿಸಿ ಉರಿಯುತ್ತಾ ಇತ್ತು. ಅದು ಅಜ್ಜಿಯ ಕಣ್ಣುಗಳಲ್ಲಿ ಬೆಂಕಿಯ ಉಂಡೆಯ ಹಾಗೆ ಗೋಚರಿಸ್ತಾ ಇದ್ವು. ಅದನ್ನ ನೋಡಿದ ಆ ಪುಟ್ಟ ಮೊಮ್ಮಗಳು ಸಹ ಭಯದಲ್ಲಿ ನಡುಗಿ ಹೋದ್ಲು. ತಕ್ಷಣ ಸೀಮಿತಕ್ಕೆ ಬಂದ ಅಜ್ಜಿ,
ಅಯ್ಯೋ, ಭೂಮಿ ತಾಯಿ ನಮ್ಮೆಲ್ರ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ. ಅವಳು ಬೆಂಕಿ ಉಗುಳ್ತಾ ಇದ್ದಾಳೆ. ಮಕ್ಳೇ, ಓಡಿ, ಎಲ್ಲ ಓಡಿ ತಪ್ಪಿಸ್ಕೊಳ್ಳಿ.
ಅಂತ ಜೋರಾಗಿ ಕೂಗಿಕೊಳ್ತಾ ಅಕ್ಕಪಕ್ಕದ ಮನೆಗಳ ಬಾಗಿಲನ್ನು ತಟ್ಟುತ್ತಾ ಜೋರಾಗಿ ಕೂಗಿಕೊಳ್ಳೋದಕ್ಕೆ ಶುರು ಮಾಡಿದ್ಲು. ಇದೆಲ್ಲದರ ಮಧ್ಯೆ ಪೃಥ್ವಿ ತನ್ನ ಮನೆಯಲ್ಲಿ ಅವನ ರೂಮಲ್ಲಿ ಕಿಟಕಿಯಿಂದ ದೂರದ ಆಕಾಶ ದಿಟ್ಟಿಸ್ತಾ ಅದೇನೋ ಯೋಚಿಸ್ತಾ ಕೂತಿದ್ದ. ಇದ್ದಕ್ಕಿದ್ದ ಹಾಗೆ ಅವನ ಕೈ ಮೇಲೆ ಒಂದಷ್ಟು ಬೆಳ್ಳಗಿನ ವಸ್ತು ಹಾರಿ ಬಂದು ಕೂರ್ತು. ಅದೇ ಸಮಯಕ್ಕೆ ಅಜ್ಜಿ ಕೂಗೋದರ ಜೊತೆ ಜನ ಎಲ್ಲ ದಿಕ್ಕಾಪಾಲಾಗಿ ಓಡಾಡ್ತಾ ಇರೋದು ಸಹ ಅವನ ಕಣ್ಣಿಗ್ ಬಿತ್ತು. ಅರೆ, ಇದೇನಾಗ್ತಿದೆ? ಎಲ್ಲ ಯಾಕೆ ಹೀಗ್ ಓಡಾಡ್ತಿದ್ದಾರೆ? ಇದೇನಿದು ಕೈ ಮೇಲೆ ಅಂತ ಯೋಚಿಸ್ತಾ ಹಾಗೆ ಬೆಟ್ಟದ ಕಡೆ ನೋಡಿದ. ಅವನಿಗೆ ಅವನ ಕಣ್ಣನ್ನೇ ನಂಬೋದಕ್ಕಾಗ್ಲಿಲ್ಲ. ಅಲ್ಲೊಂದು ದೊಡ್ಡ ದುರಂತ ನಡೆದೇ ಹೋಗಿತ್ತು. ಬೆಟ್ಟದ ಮೇಲೆ ಇದ್ದ ಜ್ವಾಲಾಮುಖಿ ಒಂದು ಸ್ಫೋಟವಾಗಿ ಇಡೀ ಊರಿಗೆ ಊರನ್ನೇ ಆಹುತಿ ತೆಗೆದುಕೊಳ್ಳೋದಕ್ಕೆ ಕಾಯ್ತಾ ಇತ್ತು. ಜ್ವಾಲಾಮುಖಿಯ ಸ್ಫೋಟದ ಸದ್ದು ಜೋರಾಗಿ ಪೃಥ್ವಿಯ ಕಿವಿಗೆ ಅಪ್ಪಳಿಸಿತು. ತಕ್ಷಣ ಎಚ್ಚೆತ್ತುಕೊಂಡ ಅವನು ಮಹಡಿಯಿಂದ ಕೆಳಗೆ ಓಡಿ ಬರ್ತಾ ತನ್ನ ತಂದೆಯನ್ನ ಜೋರಾಗಿ ಕೂಗಿ ಕರೆದ. ಅವನ ತಂದೆ ಯಾವತ್ತಿನ ಹಾಗೆ ನೆಲಮಳಿಗೆಯಲ್ಲಿ ಪ್ರಪಂಚದ ಪರಿವೇ ಇಲ್ಲದೆ ಅದೇನು ರಿಸರ್ಚ್ ಮಾಡ್ತಾ ಕೂತಿದ್ರು. ಪೃಥ್ವಿ ಕೂಗುತ್ತಾ ಅಲ್ಲಿಗೆ ಹೋಗ್ಬೇಕಾದ್ರೆ ಅಷ್ಟೊತ್ತಿಗೆಲ್ಲ ಜ್ವಾಲಾಮುಖಿಯ ಲಾವರಸವೆಲ್ಲ ಅವನ ಮನೆಯ ಹತ್ತಿರ ಹರಿದು ಬಂದು ನೆಲಮಳಿಗೆಯನ್ನು ತಾಕಿತ್ತು. ಜೋರಾಗಿ ಬಾಗಿಲು ಒತ್ತು ಮುರಿದ ಪೃಥ್ವಿ ಒಳಗೋಗೋದಕ್ಕೆ ಮುಂದಾದ. ಆದ್ರೆ ಬೆಂಕಿಯ ಕೆನ್ನಾಲಗೆಗಳು ಇಡೀ ಜಾಗವನ್ನ ಆಕ್ರಮಿಸಿಕೊಂಡಾಗಿತ್ತು. ತನ್ನ ತಂದೆಗಾಗಿ ಕಿರ್ಚಾಡಿದ ಪೃಥ್ವಿ ಅಷ್ಟರಲ್ಲೇ ಅವನ ತಂದೆ ಷಣ್ಮುಗಂ ಬೆಂಕಿಯ ಕೆನ್ನಾಲಗೆಯ ಮಧ್ಯದಲ್ಲೇ ಕೈಯನ್ನ ಹೊರಗೆ ಚಾಚಿ,
ಅಲ್ಲೇ ನಿಂತ್ಕೋ ಪೃಥ್ವಿ, ನನ್ನ ಹತ್ರ ಬರ್ಬೇಡ. ನಾನು ಈಗಾಗ್ಲೇ ಅರ್ಧ ಸುಟ್ಟು ಹೋಗಿದ್ದೇನೆ. ನೀನ್ ಏನೇ ಮಾಡಿದ್ರು ನನ್ನನ್ನ ಕಾಪಾಡ್ಕೊಳ್ಳೋದಕ್ಕಾಗಲ್ಲ. ಆದ್ರೆ ಆ ಪುಸ್ತಕಗಳನ್ನ ಕಾಪಾಡ್ಕೊಳ್ಬಹುದು. ಹೋಗು, ಹೊರಟೋಗು.
ಅಂತ ನೋವಲ್ಲಿ ಅಷ್ಟೇ ದೃಢವಾಗಿ ಹೇಳಿದ್ರು. ಇದನ್ನ ಕೇಳಿಸಿಕೊಂಡ ಪೃಥ್ವಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಬೆಂಕಿಯಲ್ಲಿ ಸುಟ್ಟು ಭಸ್ಮ ಆಗ್ತಾ ಇದ್ದ ತನ್ನ ತಂದೆಯನ್ನ ನೋಡ್ತಾ ಬೇರೆ ದಾರಿ ಕಾಣದೆ ಅಲ್ಲಿಂದ ಹೊರಗೆ ಬಂದು ಒಂದೇ ಸಮನೆ ಓಡೋದಕ್ ಶುರು ಮಾಡಿದ.
ಜನ ಎಲ್ಲ ಪ್ರಾಣ ಉಳಿಸಿಕೊಳ್ಳೋದಕ್ಕೆ ಒಂದು ದಿಕ್ಕಿನಲ್ಲಿ ಓಡ್ತಾ ಇದ್ರೆ ಪೃಥ್ವಿ ಮಾತ್ರ ಬೇರೊಂದು ದಿಕ್ಕಿನಲ್ಲಿ ಓಡ್ತಾ ಇದ್ದ. ಅವನೀಗ ಆ ಊರಿನಲ್ಲಿದ್ದ ವರ್ಲ್ಡ್ ಫೇಮಸ್ ಲೈಬ್ರರಿಯಿಂದ ಗೋಲ್ಡನ್ ಬಾಕ್ಸ್ ಅಲ್ಲಿ ಇರೋ ತುಂಬಾ ಸ್ಪೆಷಲ್ ಆಗಿರೋ ಐದು ಪುಸ್ತಕಗಳನ್ನ ಕಾಪಾಡಿಕೊಳ್ಳಲೇಬೇಕಿತ್ತು. ಜೊತೆಗೆ ಅದೊಂದು ದಿನ ಅವನ ತಂದೆ ಷಣ್ಮುಗಂ ಅವ್ರ ಮನೆಯಲ್ಲಿ ಪೃಥ್ವಿಯನ್ನ ತಮ್ಮ ಪಕ್ಕ ಕೂರಿಸ್ಕೊಂಡು,
ನೋಡು ಪೃಥ್ವಿ, ಆ ಪುರಾತನ ಲೈಬ್ರರಿಲಿ ನನ್ನ ಕುಟುಂಬಕ್ಕೆ ಸಂಬಂಧಿಸಿದ ಹಾಗೂ ಪ್ರಪಂಚದ ಅತ್ಯಂತ ಶ್ರೇಷ್ಠವಾದ ಐದು ಪುಸ್ತಕಗಳಿವೆ. ಒಂದು ವೇಳೆ ಪ್ರಕೃತಿಲಿ ಯಾವ್ದಾದ್ರೂ ಭಯಾನಕ ಘಟನೆ ನಡೆದು ಅನಾಹುತ ಆಗುತ್ತೆ ಅಂತ ಆದ್ರೆ ನೀನ್ ಮಾತ್ರ ಬೇರೆ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ನೇರವಾಗಿ ಹೋಗಿ ಆ ಐದು ಪುಸ್ತಕಗಳನ್ನ ಕಾಪಾಡ್ಕೊಳ್ಬೇಕು. ಇದನ್ನ ನೆನ್ಪಿಟ್ಕೋ
ಅಂತ ಹೇಳಿದ್ದ ಆ ಮಾತುಗಳೇ ಅವನ ಕಿವಿ ತುಂಬೆಲ್ಲ ಗುಯ್ ಅಂತ ಇದ್ವು. ಅದೇ ಗುಂಗಿನಲ್ಲಿ ಆ ದೊಡ್ಡ ಲೈಬ್ರರಿ ಕಡೆ ಹೋದ ಪೃಥ್ವಿ ರೋಡಲ್ಲಿ ಒಂದಷ್ಟು ಜನ ನಿಂತು ಬೆಂಕಿ ಆರಿಸೋದ್ರ ಜೊತೆ ಜನರ ಜೀವ ಕಾಪಾಡೋಕೆ ಹರ ಸಾಹಸ ಪಡ್ತಾ ಇದ್ರು. ಇದೆಲ್ಲದರ ಮಧ್ಯೆ ಪೃಥ್ವಿ ನೇರವಾಗಿ ಆ ಲೈಬ್ರರಿ ಒಳಗ್ ಹೋಗಿ ಜೋಪಾನವಾಗಿ ಎತ್ತಿಟ್ಟಿದ್ದ ಗೋಲ್ಡನ್ ಬಾಕ್ಸ್ ಅಲ್ಲಿದ್ದ ಬುಕ್ಸ್ ತಗೊಂಡು ಅಲ್ಲಿಂದ ಹೊರಡೋಕ್ಕೂ ಮುಂಚೆ ಒಮ್ಮೆ ಬಾಕ್ಸ್ ಓಪನ್ ಮಾಡಿ ನೋಡಿದ.
ಅರೆ, ಇಲ್ಲಿ ಬರೀ ನಾಲ್ಕೇ ಬುಕ್ಸ್ ಇದೆ. ಇನ್ನೊಂದು ಅಂದ್ರೆ ಐದನೇ ಬುಕ್ಸ್ ಎಲ್ಲೋಯ್ತು? ಅಪ್ಪ ಹೇಳಿದ್ದು ಐದ್ ಬುಕ್ ಕಾಪಾಡು ಅಂತ, ಅದೆಲ್ಲಿದೆ
ಅಂತ ಗಾಬರಿಯಲ್ಲಿ ಲೈಬ್ರರಿಯ ಸುತ್ತೆಲ್ಲ ಹುಡುಕಾಡಿದ. ಆದರೆ ಅದೆಲ್ಲೂ ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ಬೆಂಕಿಯಂತೂ ಲೈಬ್ರರಿಯ ಅರ್ಧ ಭಾಗವನ್ನ ಸುಟ್ಟು ಹಾಕಿ ಆಗಿತ್ತು. ಹೊರಗಡೆ ಸೈರನ್ ಶಬ್ದಗಳು ತುಂಬಾ ಜೋರಾಗಿ ಕೇಳಿಸ್ತಾ ಇದ್ವು. ನಾನು ಇನ್ನೂ ಇಲ್ಲೇ ಇದ್ರೆ ಈ ನಾಲ್ಕು ಬುಕ್ಸ್ ಅನ್ನ ಕಳೆದುಕೊಳ್ಬೇಕಾಗತ್ತೆ ಅಂತ ಯೋಚಿಸಿದ ಪೃಥ್ವಿ ಹೊರಡೋದಕ್ಕೆ ದಾರಿ ಹುಡುಕಿದ. ಅಷ್ಟರಲ್ಲೇ ಬೆಂಕಿ ಆವರಿಸಿದ್ದ ಗೋಡೆ ಮೇಲೆ ಅವನ ತಂದೆ ಷಣ್ಮುಗಂ ಅವರ ಫೋಟೋ ಇರೋದನ್ನ ನೋಡಿದ ಅವನು ತನ್ನ ತಂದೆಯ ಫೋಟೋ ಬೆಂಕಿಗೆ ಆಹುತಿಯಾಗೋದನ್ನ ತಡೆಯೋದಕ್ಕೆ ಅಂತ ಆ ಫೋಟೋವನ್ನ ಅಲ್ಲಿಂದ ತೆಗೆದು ತನ್ನ ಎದೆಗೆ ಅವುಚಿಕೊಂಡು, ಏನ್ ಆಶ್ಚರ್ಯ, ಆ ಫೋಟೋ ಇದ್ದ ಗೋಡೆಯ ಜಾಗದಲ್ಲಿ ಒಂದು ರಹಸ್ಯ ಲಾಕರ್ ಇತ್ತು. ಅದು ಕಾಣ್ಬಾರ್ದು ಅಂತಾನೆ ಈ ಫೋಟೋ ಇಟ್ಟಿದ್ದಾರೆ ಅಂತ ಪೃಥ್ವಿಗೆ ಅರ್ಥ ಆಯ್ತು. ತಕ್ಷಣ ಅಲರ್ಟ್ ಆದ ಪೃಥ್ವಿ ಆ ಲಾಕರ್ ಓಪನ್ ಮಾಡಿ ನೋಡಿದ. ಅವನು ಅಷ್ಟೊತ್ತು ಹುಡುಕ್ತಾ ಇದ್ದ ಆ ಐದನೇ ಬುಕ್ ಅಲ್ಲೇ ಇತ್ತು. ಅದನ್ನ ನಿಧಾನವಾಗಿ ತನ್ನ ಕೈಗೆ ತಗೊಂಡು ಸೂಕ್ಷ್ಮವಾಗಿ ಗಮನಿಸಿದ. ಅದರ ಹೆಸರು ಡೆಸ್ಟಿನಿ. ಆ ಬುಕ್ ಬರ್ದಿರೋದು ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಅದನ್ನ ತಿರುಗಿಸಿ ನೋಡಿದ. ಷಣ್ಮುಗಂ ಹಿಸ್ಟರಿ ರಿಸರ್ಚರ್ ಅಂತ ಬರ್ದಿತ್ತು. ಅಂದ್ರೆ ತನ್ನ ಅಪ್ಪನೇ ಇದನ್ನ ಬರ್ದಿರೋದ ಅಂತ ಆಶ್ಚರ್ಯ ಆಯ್ತು ಅವನಿಗೆ. ಇದರಲ್ಲಿ ಏನಿದೆ ಅಂತ ಕುತೂಹಲಕ್ಕೆ ಅದನ್ನ ತೆಗೆದು ನೋಡಿದ. ಮೊದಲ ಪುಟದಲ್ಲಿ ಇದ್ದ ಆ ಡ್ರಾಯಿಂಗ್ ನೋಡಿ ಅವನಿಗೆ ಅವನ ಕಣ್ಣೇ ನಂಬೋದಕ್ಕಾಗ್ಲಿಲ್ಲ. ಅದರಲ್ಲಿ ಪೃಥ್ವಿಯ ತಂದೆಯ ಚಿತ್ರ ಇತ್ತು. ಸುತ್ತಲೂ ಬೆಂಕಿ ಇದ್ದು ಮಧ್ಯದಲ್ಲಿ ಅವರು ಆ ಬೆಂಕಿಗೆ ಆಹುತಿ ಆಗ್ತಾ ಇದ್ರು. ಕುತೂಹಲ ಇನ್ನೂ ಜಾಸ್ತಿಯಾಗಿ ಮತ್ತೆ ಪುಟ ತಿರುಗಿಸಿದ. ಅಲ್ಲಿ ಇಡೀ ಊರು ಜ್ವಾಲಾಮುಖಿಯಲ್ಲಿ ಸುಟ್ಟು ಹೋಗ್ತಾ ಇರೋ ಚಿತ್ರ ಇತ್ತು. ಪೃಥ್ವಿಯ ಕೈ ನಡುಗ್ತಾ ಇದ್ವು. ಧೈರ್ಯ ಮಾಡಿ ಮುಂದಿನ ಪುಟ ತಿರುಗಿಸಿದ. ಅಲ್ಲಿ ಪೃಥ್ವಿನೇ ಬೆಂಕಿ ಮಧ್ಯೆ ಕೈಯಲ್ಲಿ ಐದು ಪುಸ್ತಕ ಹಿಡಿದು ನಿಂತಿರೋ ಹಾಗೆ ಡ್ರಾಯಿಂಗ್ ಇತ್ತು.
ಅಂದ್ರೆ ನನ್ ತಂದೆಗೆ ಫ್ಯೂಚರ್ ಮೊದ್ಲೇ ಗೊತ್ತಿತ್ತಾ? ಈ ಜ್ವಾಲಾಮುಖಿ ಬಗ್ಗೆನೂ ಗೊತ್ತಿತ್ತಾ?
ಹಾಗಾದ್ರೆ ಮುಂದೆ ಏನಾಗುತ್ತೆ ಅಂತ ಪೇಜ್ ತಿರುಗಿಸ್ತಾ ಹೋದ್ರೆ ಎಲ್ಲ ಗೊತ್ತಾಗುತ್ತಾ?
ಅಂತ ಏನೇನೋ ಕನವರಿಸ್ತಾ ಬೆಂಕಿ ಜ್ವಾಲೆಗಳನ್ನ ಲೆಕ್ಕಿಸದೆ ಭಯದಲ್ಲೇ ಮುಂದಿನ ಪುಟ ತಿರುಗಿಸಿದ. ನೋಡ್ ನೋಡ್ತಾ ಇದ್ದ ಹಾಗೆ ಪೃಥ್ವಿ ಆ ಲೈಬ್ರರಿ ಬಿಟ್ಟು ಬೇರೆ ಇನ್ಯಾವುದೋ ಲೋಕಕ್ಕೆ ಹೋಗ್ತಾ ಇರೋ ಹಾಗೆ ಭಾಸ ಆಯ್ತು. ಅದೊಂದು ದಟ್ಟವಾದ ಹಸಿರು ಕಾಡು, ಸುತ್ತಮುತ್ತ ದೊಡ್ಡ ದೊಡ್ಡ ಬೆಟ್ಟಗುಡ್ಡಗಳು, ಹಕ್ಕಿ ಪಕ್ಷಿಗಳ ಚಿಲಿಪಿಲಿ, ಜೊತೆಗೆ ಶುಭ್ರವಾಗಿ ಹರಿಯುವ ನದಿ ತೊರೆಗಳು. ಅಂತ ಸುಂದರವಾದ ಜಾಗದಲ್ಲಿ ಅಲ್ಲೊಂದು ವಿಚಿತ್ರವಾದ ದೊಡ್ಡದಾದ ಬಿಲ್ಡಿಂಗ್ ಕಾಣಿಸ್ತಾ ಇತ್ತು. ಅದು ಬೇರೇನೂ ಅಲ್ಲ, ಫ್ಯೂಚರ್ ಡೆಸ್ಟಿನಿ ಅನ್ನೋ ಮ್ಯಾಜಿಕ್ ಸ್ಕೂಲ್. ಅಲ್ಲಿ ಮಂತ್ರ ಹಾಗೂ ಮಾರ್ಷಲ್ ಆರ್ಟ್ಸ್ ಅನ್ನ ಅಲ್ಲಿ ಕಲಿಸ್ತಾ ಇದ್ರು. ಒಬ್ಬ ಸ್ಟೂಡೆಂಟ್ಗೆ ಅಲ್ಲಿ ಪ್ರವೇಶ ಸಿಗೋದು ಏನು ಕಷ್ಟ ಆಗಿರ್ಲಿಲ್ಲ. ಆದ್ರೆ ಅಲ್ಲಿ ಟೀಚರ್ ಆಗಿ ಸೇರೋದು ಅಷ್ಟು ಸುಲಭ ಇರ್ಲಿಲ್ಲ. ಆ ಮ್ಯಾಜಿಕ್ ಸ್ಕೂಲ್ ಅಲ್ಲಿ ಟೀಚರ್ಸ್ಗೆ ಅಂತಾನೆ ಮೆರಿಟ್ ಟೆಸ್ಟ್ ನಡೆಸ್ತಾ ಇದ್ರು. ಅದರಲ್ಲಿ ಬಂದ ಮಾರ್ಕ್ಸ್ ಮೂಲಕ ಸ್ಟೂಡೆಂಟ್ಸ್ ತಮಗೆ ಇಷ್ಟ ಬಂದ ಟೀಚರ್ನ ಆರಿಸಿಕೊಳ್ಳೋದೇ ಅಲ್ಲಿನ ವಾಡಿಕೆ. ಹಾಗೆ ಅದೊಂದು ದಿನ ಆಡಿಟೋರಿಯಂನ ಗ್ಯಾಲರಿ ವಿದ್ಯಾರ್ಥಿಗಳಿಂದ ತುಂಬಿತ್ತು. ಒಬ್ಬೊಬ್ಬರೇ ಟೆಸ್ಟ್ ಕೊಟ್ಟು ಹೋಗ್ತಾ ಇದ್ರು. ಅದೇ ಟೈಮ್ಗೆ ಸುಮಾರು ಇಪ್ಪತ್ತೆಂಟು ವರ್ಷದ ಆಸುಪಾಸಿನಲ್ಲಿ ಇದ್ದ ಹ್ಯಾಂಡ್ಸಮ್ ವ್ಯಕ್ತಿಯೊಬ್ಬ ತೂರಾಡ್ತಾ ಅಲ್ಲಿಗೆ ಬಂದ. ಅವನ ಕೈಯಲ್ಲಿ ಬಿಯರ್ ಬಾಟಲ್ ಇತ್ತು. ಅವನ ಇನ್ಶರ್ಟ್ ಎಲ್ಲ ಹಾಳಾಗಿ ಔಟ್ ಶರ್ಟ್ ಆಗಿತ್ತು. ವಿಚಿತ್ರ ಅನ್ನೋ ಹಾಗೆ ಅವನು ಸಹ ಆ ಮ್ಯಾಜಿಕ್ ಸ್ಕೂಲ್ನ ಟೀಚರ್ ಆಗಿದ್ದ. ಅವನ ಹಾಗೆ ಬಂದಿದ್ನ ನೋಡಿ ಒಬ್ಬ ಸ್ಟೂಡೆಂಟ್ ತಕ್ಷಣ ತನ್ನ ಕೈಯಲ್ಲಿ ನೀರಿನ ಬಾಟಲ್ ಹಿಡ್ಕೊಂಡು ಆ ವ್ಯಕ್ತಿಯ ಹತ್ತಿರ ಓಡಿ ಹೋದ. ಆ ಟೀಚರ್ಗೆ ತಲೆ ಸುತ್ತು ಬಂದ ಹಾಗಾಗಿತ್ತು. ಅವನ ಕಾಲುಗಳು ನಡುಗ್ತಾ ಇದ್ವು. ಇನ್ನೇನ್ ಅವನು ಆ ಸ್ಟೇಜಿಂದ ಬೀಳೋನಿದ್ದ. ಅಷ್ಟರಲ್ಲೇ ಅಲ್ಲೊಂದು ವಿಚಿತ್ರ ನಡೆದೇ ಹೋಯ್ತು. ಅಷ್ಟಕ್ಕೂ ಆ ವಿಚಿತ್ರವಾದ ಮ್ಯಾಜಿಕ್ ಸ್ಕೂಲ್ನ ರಹಸ್ಯಗಳು ಏನು ಅಂತ ತಿಳ್ಕೊಳ್ಳೋದಕ್ಕೆ ಈಗ್ಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ರೋಚಕ ತಿರುವುಗಳೇ ತುಂಬಿರೋ ವಿಭಿನ್ನ ಕತೆ mister zero.